Jai Hind. ಆ, Shri Gurudatta career academy Lokapur ಸಂಸ್ಥಾಪಕ ex army Gopal D S. ನಾವಿಲ್ಲಿ Koppal rally, Belagavi Koppal rally ಬಂದಿದ್ದೀವಿ. ಇವಾಗ ಇಲ್ಲಿ ಕವಿಸಿದ್ದೇಶ್ವರ ಮಠದಲ್ಲಿ ಸ್ಟೇ ಮಾಡಿದ್ದೀವಿ. ನಂತರ ಇಲ್ಲಿ ಕೆಲವೊಂದು ಸ್ಟುಡಿಯೋ ಸ್ಟೂಡೆಂಟ್ಗಳು ಭರ್ತಿಗೆ ಬಂದು ಆ, ಇಲ್ಲಿ ಕೂಡ ಸ್ಟೇ ಆಗಿದ್ದಾರೆ. ಇಲ್ಲಿನ ವ್ಯವಸ್ಥೆ, ಆ, ನಂತರ ಪೊಲೀಸ್ ಇಲಾಖೆಯಲ್ಲಿ, ಆರ್ಮಿ ಇಲಾಖೆಯಲ್ಲಿ ಎಲ್ಲರೂ ಒಳ್ಳೆಯ ವ್ಯವಸ್ಥೆ ಕೊಡ್ತಾ ಇದ್ದಾರೆ. ಎಲ್ಲಾನು ಅಚ್ಚುಕಟ್ಟಾಗಿ ಆ, ಎಲ್ಲಾನು ನಿಭಾಯಿಸ್ತಾ ಇದ್ದಾರೆ. ಆ, ಎಲ್ಲ ಅವರಿಗೂ ಕೂಡ ನಾನು thanks ಹೇಳ್ತಾ ಇದ್ದೀನಿ. ನಂತರ ಇವಾಗ ಆ, ಸತತ ಮೂರು ದಿವಸದಿಂದ ಭರ್ತಿ ರ್ಯಾಲಿ ನಡ್ತಾ ಇದ್ದಾವೆ. ಇಪ್ಪತ್ತಾರನೇ ಪ್ರಾರಂಭ ಆಗಿದೆ. ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು, ಇವತ್ತಿಗೆ ಮೂರನೇ ದಿವಸ. ಆ, ನಂತರ ಈಗ ಆ, ನಮಗೆ ಆ, ದೃಷ್ಟಿಯಲ್ಲಿ ಗುಲ್ಬರ್ಗ ಒಂದು ಸ್ಟೂಡೆಂಟ್ ನಮಗೆ ಭೇಟಿಯಾಗಿದ್ದ. ಅವನಿಗೆ ಏನಂತೇಳಿ ಒಂದು ಅವ್ರ ಕಡೆ ಒಂದು ಸಮೀಕ್ಷೆ ತಗೋತಾ ಇದ್ದೀನಿ. ಯಾವರು?
ಗುಲ್ಬರ್ಗ ಡಿಸ್ಟ್ರಿಕ್ಟ್, ಕಲಬುರ್ಗಿ ರೀ. ಗುಲ್ಬರ್ಗ ಡಿಸ್ಟಿಕ್ದಾಗ ಕಲಬುರ್ಗಿ ಊರು ಅಂತ ಸರ್.
ಓಕೆ, ಇವಾಗ ನೀವು ಯಾವಾಗ ಬಂದಿದ್ರಿ ಇಲ್ಲಿ ಕೊಪ್ಪಳಿಗೆ?
ನಿನ್ನೆ ಬಂದೆ ಸರ್.
ನಿನ್ನೆ ಬಂದಿದ್ರಾ? ಆ, ನಂತರ ಈಗ ರನ್ನಿಂಗ ರನ್ನಿಂಗ್ ಆಗಿದೆ?
ರನ್ನಿಂಗ್ ಆಗಿದೆ ಸರ್.
ರನ್ನಿಂಗ್ ಆಗಿದೆ. ಯಾವ ಗ್ರೂಪ್ ಆಗಿದೆ?
Excellent first group.
First group.
ಹಾಂ.
ನಂತರ ಈಗ ಮುಂದಿನ ಪ್ರೋಗ್ರೆಸ್ ಏನು?
ಮೆಡಿಕಲ್ ಸರ್ ನಾಳೆ ರೀ.
ನಾಳೆ ಮೆಡಿಕಲ್. ನಾಳೆ ಮೆಡಿಕಲ್ ಆದ ನಂತರ ನೆಕ್ಸ್ಟ್ ಮೆರಿಟ್ ಮೆರಿಟ್ ಬಾಕಿ ಉಳಿದಿದೆ.
ಹಾಂ ಸರ್.
ಈಗ ಸೈನಿಕ ಆಗ್ಬೇಕಂತ ಯಾಕೆ ನೀವು ಬಯಸಿದ್ರಿ?
ದೇಶ ಸೇವೆ ಮಾಡ್ಬೇಕಂತ ಆಸೆ ಐತ್ರಿ. ಮತ್ತು ಆರ್ಮಿ ಒಂದು ಡ್ರೆಸ್ ಒಂದು ಧರಿಸ್ಬೇಕಂತ ಒಂದು ಆಸೆ ಐತ್ರಿ.
ಓಕೆ, ಈಗ ಈ ಆ, ವಿದ್ಯಾರ್ಥಿ ಆಸಕ್ತಿ ಅಂತಂದ್ರ ದೇಶ ಸೇವೆ ಮಾಡ್ಬೇಕು, ಒಂದು ಇಂಡಿಯನ್ ಆರ್ಮಿ ಡ್ರೆಸ್ ನಾವು ಧರಿಸ್ಬೇಕಂತೇಳಿ ಅವನ ಆಕಾಂಕ್ಷೆ. ಈ ತರ ಇರುವಾಗ ದೇಶ ಭಕ್ತಿ ನಮ್ಮ ಭಾರತದಲ್ಲಿ ಅತಿ ಹೆಚ್ಚು. ಆ, ನಂತರ ಈ ನಮ್ಮ ಬೆಳಗಾವಿ ಏರಿಯಾದಲ್ಲಿ ಆರು ಡಿಸ್ಟಿಕ್ಗಳ ಇದಾವೆ. ಟೋಟಲ್ ಕರ್ನಾಟಕದಲ್ಲಿ ಮೂರು ವಿಂಗಡಣೆ ಮಾಡಿದಾರೆ, ಮೂರು ಭಾಗ ಮಾಡಿದಾರೆ. ಮಂಗಳೂರು ಏರು, ಬೆಳಗಾವಿ ಏರು, ಬೆಂಗಳೂರು ಜಡಾರು ಅಂತೇಳಿ. ಇವ್ರದ್ದು ಬೆಳಗಾವಿ ಏರಿಯಾ ಬಂದಿದೆ. ಬೆಳಗಾವಿ ಏರಿಯಾದಲ್ಲಿ ಆ, ಗುಲ್ಬರ್ಗ, ಯಾದಗಿರಿ, ಕೊಪ್ಪಳ, ರಾಯಚೂರು, ಬೀದರು, ಬೆಳಗಾವಿ ಈ ಆರು ಡಿಸ್ಟಿಕ್ ಇದಾವೆ. ಈ ಬೆಳಗಾವಿ ಏರಿಯಾದಲ್ಲಿ ಆ, Belagavi district ninety percent application ಆಗ್ತಾರೆ, ನೈಂಟಿ ಪರ್ಸೆಂಟ್ ಸೈನಿಕ ಆಗ್ತಾರೆ ಬಯಸ್ತಾರೆ. ಆ, ಇನ್ನುಳಿದ ಡಿಸ್ಟಿಕ್ದಲ್ಲಿ ಈಗ ಗುಲ್ ಗುಲ್ಬರ್ಗದ ಆ, ಅಭ್ಯರ್ಥಿ ಇವಾಗ ಏನ್ ಮಾಡ್ತಾ ಇದ್ದಾನಂದ್ರೆ ಸೈನಿಕ ಹೋಗ್ಬೇಕಂತ. ಯಾಕಂದ್ರೆ ಈ ಇನ್ನೂರ ಐದು ಡಿಸ್ಟಿಕ್ದವರು ಸೈನಿಕ ಆಗ್ಬೇಕನ್ನೋದು ಆ, ಬಹಳ ಕಮ್ಮಿ ಇತ್ತು ಇಲ್ಲಿವರೆಗೂ. ಇವಾಗ ಅವರಲ್ಲಿ ದೇಶ ಸೇವೆ ಮಾಡ್ಬೇಕು, ಸೈನಿಕ ಆಗ್ಬೇಕು ಅನ್ನೋದು ಅವರಲ್ಲಿ ಕೂಡ ಏನಾಗಿದೆ, ಆ ಮನಸ್ಸಿಗೆ ತಟ್ಟಿದೆ. ಈಗ ಅವರು ಕೂಡ ಸೈನಿಕ ಆಗ್ಬೇಕಂತೇಳಿ ಆ, ಏನಾಗಿದೆ, ಆ, ಆಸಕ್ತಿಯನ್ನು ಅವರಲ್ಲಿ ಉಂಟು ಬ- ಆಗಿ ಬಂದಿದೆ. ಆ, ಅವ್ರಿಗೆ ನಾವು ಏನು ಹೇಳ್ತೀನಿ, Thanks ಕೂಡ ಹೇಳಿ, ಅದರ ಜೊತೆ ಸೈನಿಕ ಆಗ್ತಾನ ಅನ್ನೋದು ಹೇಳಿ ನಮಗೆ ಭರವಸೆ ಕೂಡ ಇದೆ. ಆ, ನಂತರ ಈಗ ಆ, ಯಾವುದೇ ನಾವು ಇರುವಾಗ ಆ, ಗುರುದತ್ತ ಕರಿಯರ್ ಅಕಾಡೆಮಿಯಲ್ಲಿ ಉಚಿತವಾಗಿ ಶಿಕ್ಷಣ ಕೊಡ್ತಾ ಇದ್ದೀವಿ. ಶಿಕ್ಷಣ ಅಂತಂದ್ರೆ ಸಿ ಇ ಟಿ ಬತ್ತು, ಫಿಸಿಕಲ್ ಬತ್ತು. ಆ, ಗ್ರಾಮೀಣ ಭಾಗದ ಬಡ ವಿದ್ಯಾರ್ಥಿಗಳಿಗೆ ನಾವು ಉಚಿತವಾಗಿ ದೈಹಿಕ ಮತ್ತು ಲಿಖಿತ ಆ, ತರಬೇತಿಯನ್ನು ಕೊಡ್ತಾ ಇದ್ದೀವಿ. ಅಂತ ಆಸಕ್ತಿ ಉಳ್ಳ ಅಭ್ಯರ್ಥಿಗಳು ಆ, ಯಾರೇ ಆಗಲಿ ಅವರು ನಮ್ಮಲ್ಲಿ ತರಬೇತಿ ಪಡೆದುಕೊಳ್ಬೇಕು. ಆ, ದೇಶ ಸೇವೆ ಮಾಡೋಕ್ಕೆ ನಾವು ಅನುಕೂಲ ಮಾಡಿಕೊಡ್ತೀವಿ. ನಂತರ ಆಸಕ್ತಿ ಉಳ್ಳ ಎಲ್ಲ ವಿದ್ಯಾರ್ಥಿಗಳು ಆ, ಅವರು ಬರಲಿ, ಅನ್ನೋ ಒಂದು ಉಪಯೋಗ ತಕೊಳ್ಳಿ ಅಂತೇಳಿ ಎಲ್ಲರಲ್ಲಿ ನಾ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಆ, ಇವ್ರಿಗೆ ಕೂಡ ಆ, ಸೈನಿಕ ಆಗಲಿ, ನಂತರ ಇವ್ರ ತಂದೆ ತಾಯಿ ಪ- ಆಸೆ ಆಕಾಂಕ್ಷೆಗಳನ್ನು ಕೂಡ ಆ, ಈಡೇರ್ಲಿ. ಅವ್ರಿಗೆ ಈ ಗವಿಮಠ ಸಿದ್ದೇಶ್ವರ ಕೊಪ್ಪಳ ಆ, ಅಜ್ಜಾರ ಅಪ್ಪರು ಕೂಡ ಅವ್ರಿಗೆ ಆಶೀರ್ವದಿಸ್ಲಿ. ಈ ದ- ಈ ಪ್ಲೇಸ್ನಲ್ಲಿ ನಾವು ಕೂತಿದ್ದೆ ಅಂತಂದ್ರೆ ಅವ್ರಿಗೆ ಜಯ ಆಗೈತೆ ಅಂತ ಹೇಳಿ ನಾವು ಅಂದ್ಕೋತೀವಿ. All the best, Jai Hind. Okay.